ಆರ್ಸಿಬಿ ಸಂಭ್ರಮಾಚರಣೆಯ ವೇಳೆ ಕಾಲ್ಕುಳಿತಕ್ಕೆ ಸಿಲುಕಿ ದುರಂತ ಕೋಲಾರದಲ್ಲಿ ಜಿಲ್ಲಾ ಬಿಜೆಪಿಯಿಂದ ರಸ್ತೆ ತಡೆ ನಡೆಸಿ ಪ್ರತಿಭಟನೆ ಕೋಲಾರ ನಗರದ ಡೂನೈಟ್ ಸರ್ಕಲ್ನಲ್ಲಿ ಬಿಜೆಪಿ ಮೊನ್ನೆ ನಡೆದಂಥ ಆರ್ ಸಿ ಬಿ ವಿಜಯೋತ್ಸವ ರ್ಯಾಲಿಯಲ್ಲಿ ಸುಮಾರು ಹನ್ನೊಂದಕ್ಕಿಂತ ಹೆಚ್ಚು ಅಮಾಯಕರ ಪ್ರಾಣಗಳನ್ನು ತಗೊಂಡಂತ ಈ ಒಂದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಈ ಒಂದು ಕೋಲಾರ ಜಿಲ್ಲಾ ಬಿಜೆಪಿ ಇವತ್ತು ಹೋರಾಟ ಮಾಡ್ತಾ ಇದೆ ಇವನು ಪ್ರಾಮಾಣಿಕ ಪೊಲೀಸ್ ಅಧಿಕಾರಿಗಳನ್ನ ಇವರು ಅಮಾನತ್ ಮಾಡಿ ಇವತ್ತು ಜನಗಳಿಗೆ ದಿಕ್ ತಪ್ಪಿಸುವಂತ ಕೆಲಸ ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಅವರು ಓಮೇಶ್ ಆದಂತ ಪರಮೇಶ್ವರ್ ಮಾಡ್ತಾ ನಾನು ನಿಮ್ಗೆ ಎರಡು ಮೂರು ನಿಮಿಷಕ್ಕೆ ಗಮ್ತೀನಿ ಚಾಂಪಿಯನ್ ಶೋಪೆ ಆಯಿತು ಮುಂಬೈಯಲ್ಲಿ ಐದು ದಿವಸಗಳ ಆದಮೇಲೆ ಸುಮಾರು ಇಪ್ಪತ್ತೈದು ಲಕ್ಷ ಜನ ಸೇರಿದ್ರು ಇಪ್ಪತ್ತೈದು ಕಿಲೋಮೀಟರ್ ಮೆರವಣಿಗೆ ಆಯಿತು ಒಂದು ಸಣ್ಣ ಅಹಿತಕರ ಘಟನೆ ಆಗಿಲ್ಲ ಕೋಲ್ಕೋಟ ನೈಟ್ ರೈಡರ್ಸ್ಗೆ ಇದ್ರು ಎರಡು ಮೂರು ದಿವಸ ಆದ್ಮೇಲೆ ಅವರು ಈ ಒಂದು ವಿಜಯೋತ್ಸವ ಮಾಡಿದ್ರು ಸುಮಾರು ಹದಿನೆಂಟರಿಂದ ಇಪ್ಪತ್ತು ಲಕ್ಷ ಜನ ಸೇರಿದ್ರು ಒಂದು ಸಣ್ಣ ಐತ ಕೆಳಗಡೆ ಆಗಿಲ್ಲ ಅದೇ ರೀತಿ ಚೆನ್ನೈ ಅವ್ರಿಗೆ ಚೆನ್ನೈ ಅವ್ರಿಗೆ ಸೇಮ್ ಆಯ್ತು ಯಾವುದೇ ರೀತಿ ಸಣ್ಣ ಪ್ರಾಣ ಹಾನಿಯಾಗಿಲ್ಲ ಇವರು ಏನು ಆರ್ ಸಿ ಬಿ ಯಾಲೋ ಇದೆ ಪ್ರಪಂಚದಲ್ಲಿ ಯಾವುದೇ ಒಂದು ಕ್ರೀಡಾ ತಂಡಕ್ಕೆ ಇಷ್ಟು ಪ್ರಾಣ ಫಾಲೋ ಇಲ್ಲ ಮತ್ತೆ ಹದಿನೆಂಟು ಆವೃತ್ತಿಯಲ್ಲಿ ಪ್ರಥಮ ಬಾರಿಗೆ ಈ ಒಂದು ಆರ್ ಸಿ ಬಿ ಗೆದ್ರು ಸುಮಾರು ಅರವತ್ ಕೋಟಿ ಜನ ಇದನ್ನ ವೀಕ್ಷಣೆ ಮಾಡಿದ್ರು ಪ್ರಪಂಚದಲ್ಲಿ ರೆಕಾರ್ಡ್ ಆಯ್ತು ನಿಮ್ಗೆ ಗೊತ್ತಿರ್ಲಿ ಕಲ್ಪನೆ ರಾಜ್ಯ ಸರ್ಕಾರಕ್ಕೆ ಇರ್ಲಿಲ್ವಾ ರಾಜ್ಯ ಸರ್ಕಾರ ಯಾವ ರೀತಿ ಒಂದು ಪ್ರಿಕಾಷನರಿ ಸಭೆ ಕೂಡ ತಗೊಂಡಿಲ್ಲ ಒಂದು ಮೀಟಿಂಗ್ ಮಾಡಿಲ್ಲ ಯಾವುದೇ ಪೊಲೀಸ್ ಅಧಿಕಾರಿಗಳ ಗಮನಕ್ಕೆ ತಂದಿಲ್ಲ ಅವ್ರು ಹೇಳಿದ್ರು ರ್ಯಾಲಿ ಮಾಡಬಾರ್ದು ಅಂತ ಓಕೆ ನಿಮ್ಗೆ ಯಾರು ವಿಧಾನಸೌಧದಲ್ಲಿ ಮಾಡುವ ವಿಧಾನಸೌಧದಲ್ಲಿ ಎರಡೂವರೆ ಗಂಟೆವರೆಗೂ ಯಾವುದೇ ನೀವು ಒಂದು ಆರ್ಡರ್ ಹೊಡಿಸಿರ್ಲಿಲ್ಲ ನಿಮ್ಗೆ ಚಟಕ್ಕೆ ನಿಮ್ಮ ಮಕ್ಕಳ ನಿಮ್ಮ ವಂಶಗಳ ಮೊಮ್ಮಕ್ಕಳ ಫೋಟೋಗ್ರಾಫಿಗೋಸ್ಕರ ಜನಗಳನ್ನ ಇವತ್ತು ನೀವು ಬಲಿ ಕೊಟ್ಟಿದ್ದೀರಿ ನಿಮ್ಗೆ ಯಾವುದೇ ರೀತಿಯಲ್ಲಿ ಜನಗಳು ಬರೋಗೆ ಅಭಿಮಾನ ಇರಲಿಲ್ಲ ಆದ್ರೆ ಇವತ್ತು ಏನು ಅಮಾಯಕರ ಪ್ರಾಣವನ್ನ ಬಲಿ ತಗೊಂಡಿರೋದಕ್ಕೆ ಕೆಲವು ಪೊಲೀಸ್ ಅಧಿಕಾರಿಗಳನ್ನ ನೀವು ಸಸ್ಪೆಂಡ್ ಮಾಡೋ ಮುಖಾಂತರ ತಮ್ಮಲ್ಲಿ ಬಂದಿರುವಂತ ಆರೋಪಗಳನ್ನ ಬೇರೆ ಕಡೆ ಸಲ್ಲಕ್ಕೆ ಮರುಮಾಚಕ್ಕೆ ನೀವು ಮಾಡ್ತಾ ಇದ್ರಿ ಇದಕ್ಕೆ ನೇರ ಹೊಣೆ ಸಿದ್ದರಾಮಯ್ಯವರು ಡಿ ಕೆ ಶಿವಕುಮಾರ್ ಅವರು ಪರಮೇಶ್ವರ್ ಅವರು ಅವರು ಮೂರು ಜನ ರಾಜೀನಾಮೆ ಕೊಟ್ಟು ಕಾನೂನು ರೀತಿ ಏನು ಇದನ್ನ ಎದುರಿಸಬೇಕಾಯ್ತು ಅದನ್ನ ಮಾಡ್ತಾ ಇಲ್ಲ ಇವತ್ತು ಆ ಕಾರಣಕ್ಕೆ ಇವತ್ತು ಇಡೀ ರಾಜ್ಯ ರಾಜ್ಯಾದ್ಯಂತ ಬಿ ಜೆ ಪಿ ರಸ್ತೆಗಳಿದೆ ಹೋರಾಟ ಮಾಡ್ತಾ ಇದೆ ರಾಜ್ಯಪಾಲರು ಈ ಒಂದು ಸರ್ಕಾರವನ್ನ ವಜಾ ಮಾಡೋ ಮುಖಾಂತರ ಅವರಿಗೆ ತಕ್ಕ ಶಿಕ್ಷೆ ಕೊಡಬೇಕು ಇದೇ ತೆಲಂಗಾಣದಲ್ಲಿ ಪುಷ್ಪ ಏನು ಚಿತ್ರೀಕರಣ